Hello my dear friends, welcome back to my channel. ಇವತ್ತಿನ ಬ್ಲಾಗಲ್ಲಿ ಈ ಚಳಿಗಾಲದಲ್ಲಿ ಹೂಗಳು ಸರಿಯಾಗಿ ಫ್ಲವರಿಂಗ್ ಆಗೋದಿಲ್ಲ. ಸೊ ಯಾವ್ಯಾವ ರೋಗ ಬರುತ್ತೆ, ಏನು ಎತ್ತ ಅಂತ ನನ್ನ ಹಸ್ಬೆಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ನಾನು ರಾ ವಾಯ್ಸಲ್ಲಿ ಇರ್ತೀನಿ. ಹಾಗೆ ಈ ಪೆಸ್ಟಿಸೈಡ್ ಎಲ್ಲ ಆನ್ಲೈನಲ್ಲಿ ಕೂಡ ಅವೈಲೇಬಲ್ ಇದೆ ಅಂತ ನೀವು ಒಂದು ಸಲ ಚೆಕ್ಔಟ್ ಮಾಡಿ. ಹಾಗೆ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ please like, share, comment and subscribe to my channel.
Thrips mites ಹುಳ ಬರುತ್ತೆ, ಹುಳ ಜಾಸ್ತಿ ಇರುತ್ತೆ ಈ ಚಳಿಗಾಲದಲ್ಲಿ.
ಹ್ಞೂ
ಈ ಬಿಸಿಲು ಮತ್ತು ಚಳಿ, ಬಿಸಿಲು ಚಳಿ ಬಂದಾಗ ತ್ರಿಪ್ಸು ಮತ್ತು ಮೈಟ್ಸು ಅನ್ನೋ ಇನ್ಸೆಕ್ಟ್ಸು ಡ್ಯಾಮೇಜ್ ಜಾಸ್ತಿ ಮಾಡುತ್ತೆ.
ಹ್ಞೂ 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 ಹ್ಞೂ
ಹಂಗಾಗಿ ವಾರಕ್ಕೊಂದ್ಸರಿ, 10 ದಿವ್ಸಕ್ಕೊಂದ್ಸರಿ ಸ್ಪ್ರೇ ಮಾಡ್ತಾ ಇರಬೇಕು ಇನ್ಸೆಕ್ಟಿಸೈಡು ಮತ್ತು ಫಂಜಿಸೈಡು.
ಹ್ಞೂ ಹ್ಞೂ ಹ್ಞೂ. ಎಷ್ಟು ದಿನಕ್ಕೆ ಸತ್ತೋಗುತ್ತದು ಹುಳ?
2 ದಿನದೊಳಗೆಲ್ಲ ಕಂಪ್ಲೀಟ್ ಹೊಟ್ಟೋಗ್ಬಿಡುತ್ತೆ
ಹ್ಞೂ. ಚಳಿಗಾಲದಲ್ಲಿ ಜಾಸ್ತಿನಾ ಬೇಸಿಗೆಗಾಲದಲ್ಲಿ?
ನೋಡಿ. ಇದನ್ನು ಹೇಳ್ತಾರೆ, ಇದು ಹಿಟ್ಟು ತಿಗಣೆ ಅಂತ ಕರೀತಾರೆ ಇದನ್ನು.
ಹ್ಞೂ ಹ್ಞೂ ಹ್ಞೂ.
ಹಿಟ್ಟು ತಿಗಣೆ. ಹಿಟ್ಟು ತಿಗಣೆಗೆ ಸಿಂಜೆಂಟಾ ಕಂಪ್ನಿದು ಒಂದು ಆಕ್ಟ್ರಾ ಅಂತ ಬರುತ್ತೆ, ಆಕ್ಟ್ರಾ ಅಂತ ಬರುತ್ತೆ ಸಿಂಜೆಂಟಾ ಕಂಪನಿದು.
ಜೋರಾಗಿ ಮಾತಾಡಿ ಸರ್. ಹ್ಞೂ ಹ್ಞೂ.
ಅದು ಅರ್ಧ ಗ್ರಾಮ್ 1 ಲೀಟ್ರ್ ನೀರಿಗೆ ಹಾಕಿ ಸಿಂಪರಣೆ ಮಾಡಿದರೆ ಎಲ್ಲ ಸತ್ತೋಗ್ಬಿಡುತ್ತೆ.
ಓ, ಇದೇನು ಮೊಗ್ಗಾಗಕ್ಕೆ ಬಿಡಲ್ವಾ?
ಮೊಗ್ಗಾಗ್ಬಿಡೋದಿಲ್ಲ, ಎಲ್ಲ ತಿಂದಾಕುತ್ತೆ, ಗಿಡನೇ ಸತ್ತೋಗೋ ಸಾಧ್ಯತೆಗಳು ಜಾಸ್ತಿ.
ಫ್ಲವರ್ ಸರಿಯಾಗಿ ಅರಳಲ್ಲ.
ಅರಳೋದೇ ಇಲ್ಲ, ಫ್ಲವರೇ ಬರಲ್ಲ.
ಥು. ಮಾಸ್ಕ್ ಹಾಕ್ಕೋಬೇಕಾ ಹಂಗೆ ಹೊಡಿಬೋದಾ?
ಹಿಂಗೆ ಹೊಡಿಬೋದು, ಬಟ್ ಇದು ಗಾಳಿ ಇದ್ದಾಗ, ಮಳೆ ಮೋಡ ಇದ್ದಾಗ ಹೊಡಿಬಾರ್ದು, ಎಫೆಕ್ಟ್ನೆಸ್ ಕಡಿಮೆ ಇರುತ್ತೆ. ಬಟ್ ಆದರೂ
ಆಫೀಸಲ್ಲಿ ಕೂಗಾಡಿ,
ಮನೆಯಲ್ಲಿ ನಿಧಾನಕ್ಕೆ ಮಾತಾಡಿ,
ವಿಡಿಯೋದಲ್ಲಿ ನಿಧಾನಕ್ಕೆ ಮಾತಾಡಿ. ಓಕೆ, ಸ್ವಲ್ಪ ಜೋರಾಗಿ ಮಾತಾಡಿ, ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ.
ಸುಮ್ಮನೆ ನೋಡಿ ಅಷ್ಟೇ, ನೀವು ಏನು ಹೇಳೋದು ಬೇಡ ಅನಿಸುತ್ತೆ.
ಓ, ಏನು ಓದಿದ್ದೀರಾ?
ನಾನು MSc agriculture, ಶಿವಮೊಗ್ಗದಲ್ಲಿ BSc agriculture ಓದಿದೆ.
Okay okay
University of Agriculture Sciences, College of Agriculture Shivamogga.
okay.
MSc agriculture ಬಂದು GKVK Gandhi Krishi Vignana Kendra.
Oh
ನಾನು ಎಂಟಮಾಲಜಿ ಸ್ಪೆಷಲಿಸ್ಟು.
ಓಕೆ.
ಎಂಟಮಾಲಜಿ ಅಂದರೆ ಹುಳುಗಳ ತಜ್ಞರು.
ಡಾಕ್ಟರ್.
ನೋಡಿ, ಈ ರೀತಿ ಸಿಂಪರಣೆ ಮಾಡಬೇಕು, ಪ್ರತಿಯೊಂದು ಗಿಡನೂ ಕವರ್ ಮಾಡಬೇಕು, ಪ್ರತಿಯೊಂದು ಎಲೆನೂ ಕವರ್ ಮಾಡಬೇಕು.
ಹ್ಞೂ ಹ್ಞೂ.
ನೋಡಿ ಇಲ್ಲಿ ಹಿಟ್ಟು ತಿಗಣೆ ನೋಡಿ ಹೆಂಗಿದೆ ಇದರಲ್ಲಿ, ಈ ಥರ ಆಗುತ್ತೆ.
ಈ ಥರ ಆಗುತ್ತಾ?
ಇದನ್ನೇ ಹಿಟ್ಟು ತಿಗಣೆ ಅಂತ ಕರೆಯೋದು.
ಹ್ಞೂ ಹ್ಞೂ
ನೋಡಿ, ವೈಟ್ ಕಲರ್ ಇದೆಯಲ್ಲ, ಅದು ಹೂವನ್ನ ಅರಳೋದಕ್ಕೆ ಬಿಡೋದಿಲ್ಲ ಅದು.
ಹ್ಞೂ. ಹಾಂ ಹಾಂ.
ಅದಕ್ಕೆ ಇದನ್ನು ಹೊಡೆದ್ರೆ.
ಹಾಂ, ಇದನ್ನು ಸ್ಪ್ರೇ ಮಾಡಬೇಕು ಈ ಥರ ಎಲ್ಲ ಹುಳ ಸತ್ತೋಗುತ್ತೆ.
ಈ ಚಳಿಗಾಲದಲ್ಲಿ ಈ ಥರ ಬರುತ್ತಿದ್ದು, ಬೇಸಿಗೆಗಾಲದಲ್ಲಿ ಬರಲ್ಲ.
ಹೌದು, ಹಿಟ್ಟು ತಿಗಣೆಗಳ ಹಾವಳಿ ಜಾಸ್ತಿ ಇರುತ್ತೆ.
ಬೇಸಿಗೆಗಾಲದಲ್ಲಿ ಬರಲ್ಲ,
ಬೇಸಿಗೆ ಕಾಲದಲ್ಲೂ ಬರುತ್ತೆ, ತುಂಬ ಕಡಿಮೆ.
ಕಡಿಮೆ. ಮಳೆಗಾಲದಲ್ಲಿ ಯಾವ ರೋಗ?
ಮಳೆಗಾಲದಲ್ಲಿ ತ್ರಿಪ್ಸು ಮೈಟ್ಸು ಅಂತ ಬರುತ್ತೆ. ತ್ರಿಪ್ಸು ಮೈಟ್ಸು ಏನು ಏನು ಅಂತಾರೆ ಅದಕ್ಕೆ, ಬಿಳಿ ಏನು ಕೆಂದೇನು ಅಂತ ಬರುತ್ತೆ.
ಅಂದರೆ ಮೂರು ಸೀಸನಲ್ಲೂ ಒಂದೊಂದು ಥರ ರೋಗ. ಬೇಸಿಗೆಗಾಲದಲ್ಲೇ ಒಂಥರ ರೋಗ, ಚಳಿಗೆ.
ಮೂರು ಥರದ ಹುಳುಗಳು ಬರುತ್ತೆ.
ಹ್ಞೂ
ಒಂದು ಅದರಲ್ಲಿ ಇಂಗ್ಲೀಷಲ್ಲಿ ಹೇಳ್ತಾರೆ regular pest, occasional pest, seasonal pest. Regular pest ಅಂದರೆ ಯಾವಾಗಲೂ ಬರ್ತಾನೇ ಇರ್ತಾವೆ ಆ ಹುಳ.
ಹ್ಞೂ
ಸೀಸ್ನಲ್ ಪೆಸ್ಟ್ ಅಂತಂದರೆ ಸೀಸನ್ನಾಗ ಮಾತ್ರ ಬರುತ್ತೆ. ಅಂಬೆ ಬಹಾರ್, ಹಸ್ತ ಬರಹ, ಮುಗ ಬಹಾರ್ ಅಂದರೆ ಮೂರು ಸೀಸನ್, ಚಳಿಗಾಲ, ಮಳೆಗಾಲ, ಬೇಸಿಗೆಕಾಲ.
ಹ್ಞೂ ಹ್ಞೂ
ಆ ಸೀಸನ್ ವೈಸ್ ಬರುತ್ತೆ, ಆಯಿತಾ?
ಹ್ಞೂ ಹಾಂ, Okay.
Regular pest, seasonal pest, occasional pest. Occasional pest ಅಂದರೆ ವರ್ಷಕ್ಕೊಂದ್ಸರಿ ಯಾವಾಗಲೂ ಒಂದು ಸರಿ ಬರುತ್ತೆ, ಹೋಗುತ್ತೆ.
ಹ್ಞೂ ಹೆಚ್ಚಾಗಿ ರೋಗ ಬರೋದು ಯಾವಾಗ?
ಇವು ಮೂರು ಥರದ್ದು.
ಸೀಸನ್ ಯಾವ ಸೀಸನ್?
ಜುಲೈ ಆಗಸ್ಟು ಮತ್ತು ಆಮೇಲೆ ನವಂಬರ್ ಡಿಸೆಂಬರ್.
ಹೆಚ್ಚೆಚ್ಚು ಔಷಧಿ ಸಿಂಪಡಣೆ ಮಾಡಬೇಕು.
ಹೌದು ಹೌದು.
ಇವಾಗ ಬರ್ತಾ ಇರೋಂಥ ನೀವು ಪಿಕ್ಚರ್ನ ನೋಡ್ಬೋದು. ಇದು ವೈಟ್ ಏನು ಮತ್ತು ವೈಟ್ ಮಿಲಿ ಬಗ್ಸ್ ಅಂತ ಹೇಳ್ತಾರೆ. ಇದು ಎಲೆನೂ ಬಿಡೋದಿಲ್ಲ ಮತ್ತು ಫ್ಲವರಿಂಗ್ನೂ ಬಿಡೋದಿಲ್ಲ. ಸೊ ಎಲ್ಲನೂ ಹಾಳು ಮಾಡುತ್ತೆ. ಸೊ ಈ ಪೆಸ್ಟಿಸೈಡ್ನ ನೀವು ಸಿಂಪಡಣೆ ಮಾಡಿದ್ರೆ ಎಲ್ಲ ಸತ್ತೋಗುತ್ತೆ.
ಇದೇನಕ್ಕೆ ನಿಂಬೆಹಣ್ಣು ಬರ್ತಾ ಇಲ್ಲಲ್ಲ?
ಅದಕ್ಕೆ ಬೇರುಗಳು ಹೋಗೋದಕ್ಕೆ ಜಾಗ ಆಗ್ತಾ ಇಲ್ಲ ಅದಕ್ಕೆ.
ಚಿಕ್ಕ ಚಿಕ್ಕ ಬಕೆಟ್ಗಳೆಲ್ಲ ಬರುತ್ತೆ.
ಬರುತ್ತೆ. ಇದು ನಾಟಿ, ಇದು ಬಿಜಾಪುರದಿಂದ ತರಿಸಿದ್ದು
ಆಗ್ತಾ ಇದಲ್ಲ, ಫ್ಲವರ್ಸ್ ಅರಳೋದೇ ಇಲ್ಲ.
ನೋಡಿ. ಹೌದು, ಹಿಟ್ಟು ತಿಗಣೆ. ಹೌದು, ಹಿಟ್ಟು ತಿಗಣೆಗಳ ಹಾವಳಿ ಜಾಸ್ತಿ ಆಗಿದೆ ಇದಕ್ಕೆ.
ತಿಗಣೆ,
ಹಿಟ್ಟು ತಿಗಣೆ ಅಂತಾರೆ ಅದಕ್ಕೆ.
ಹಿಟ್ಟು ತಿಗಣೆ ಮುಳ್ಳಿದಾವೆ. ಟೊಮೆಟೊಗೂ ಔಷಧಿ ಹೊಡೆದಿದ್ರ?
ಹೌದು,
ಇಲ್ಲ, ಇದು ಕೊಡಿಲಿಲ್ಲ ಅಂದರೆ
ಹೊಡಿಲೇಬೇಕು, ಪ್ರತಿಯೊಂದು ಗಿಡಕ್ಕೂ ಹೊಡಿಬೇಕು.
ಹೊಡೆದಿಲ್ಲ ಅಂದ್ರೆ ತರಕಾರಿಗಳಲ್ಲಿ ಯಾವ ತರಕಾರಿಗೆ ಜಾಸ್ತಿ ಏನು?
ಬದನೆಕಾಯಿ, ಕ್ಯಾಬೇಜ್.
ಕ್ಯಾಬೇಜು ಮತ್ತು ಬದನೆಕಾಯಿ. ಹಾಂ, ಔಷಧಿ.
ಹೌದು, ಅತಿ ಹೆಚ್ಚು ಔಷಧಿ ಬೇಕಾಗಿರೋದು ಕ್ಯಾಬೇಜು ಮತ್ತು ಬದನೆಕಾಯಿ.
ಟೊಮೆಟೊ
ಟೊಮೆಟೊಗೂ ಬರುತ್ತೆ, ಬಟ್ ಕಡಿಮೆ.
ಕಡಿಮೆ. ಇಳುವರಿ ಬರೋದಕ್ಕೆ ಏನಾರು ಹೊಡಿತಾರ ಇದಕ್ಕೆ?
ಹೌದು,
ಟೊಮೆಟೊ ಬಿಟ್ಟರೆ ಏನೇನಿಲ್ಲ. ಹುಳ, ಊಜಿ, ಊಜಿ ಅಲ್ಲ, ಊಜಿ ಊಜಿ ಬರಬಾರ್ದಂತ ಹೊಡಿತಾರೆ.
ಹುಳ ಹುಳ ಹುಡುಗಿ ಹುಡುಗಿ ಹೊಡಿತಾವೆ. White flies, white flies.
ಹ್ಞೂ ಇದಕ್ಕೆ ಒಳಗಡೆನೆ ವೈಟ್ ಕಲರ್ ಹುಳ ಹೋಗುತ್ತಲ್ಲ,
ಹೌದು,
ಹೆಂಗೆ ಹೋಗುತ್ತೆ ಅದು ಒಳಗಡೆ
ಫ್ಲವರ್ ಇದ್ದಾಗಲೇ ಹೋಗಿರುತ್ತೆ ಅದು.
ಫ್ಲವರ್ ಇದ್ದಾಗ?
ಹೂವು ಬರುತ್ತಲ್ಲ, ಹೂವು ಸ್ಟೇಜಲ್ಲೇ ಹೋಗ್ಬಿಟ್ಟು.
ಇದೇನು ರೋಗ ಇದು? ಇರು ಒಂದು ನಿಮಿಷ. ಇದೇನು ರೋಗ?
ಅದೇ ಅದು, ಇದು ಏನು ಮೈಟ್ಸ್ ಅಂತಾರೆ ಅದನ್ನು.
ಮೈಟ್ಸ್.
ಏನು ಏನು
ಏನು ಪಾರಿಜಾತಕ್ಕೆ ಬರಲ್ಲ ಹುಳ? ಹುಳ
ಬರಲ್ಲ,
ಮಲ್ಲಿಗೆಗೂ ಬರಲ್ಲ, ಬರಲ್ಲ. ಬರೀ ದಾಸವಾಳ,
ದಾಸವಾಳಕ್ಕೆ ಜಾಸ್ತಿ ಬರುತ್ತೆ,
ರೋಸಾ,
ರೋಸ್ಗೂ ಬರುತ್ತೆ.
ಇದು ಪಾರಿಜಾತ ಮತ್ತು ಮಲ್ಲಿಗೆ ಇದಕ್ಕೆ ನೆಸೆಸಿಟಿ ಇಲ್ಲ ಔಷಧಿ ಹೊಡೆಯೋದು. ವೀಳ್ಯದೆಲೆಗೆ ಬರಲ್ವಾ?
ಇದಕ್ಕೆ ಬರುತ್ತೆ, ಹುಳ ಬರಲ್ಲ, ಫಂಗಸ್ ಬರುತ್ತೆ, ಬ್ಯಾಕ್ಟೀರಿಯಾ ಬರುತ್ತೆ.
ಯಾವ್ದ್ಯಾವ್ದು ಮಿಕ್ಸ್ ಮಾಡಿದರೆ ಎರಡು ಔಷಧಿ? ರೋಗರ್, ಬ್ಯಾವೆಸ್ಟಿನ್.
ಬ್ಯಾವೆಸ್ಟಿನ್.
ಇದು ಆನ್ಲೈನ್ ಅಮೆಝಾನ್, ಫ್ಲಿಪ್ಕಾರ್ಟ್ ಇಲ್ಲೆಲ್ಲ ಸಿಗ್. ಮೊದಲು ಬೇರೆದು ಹೇಳಿದ್ರಿ.
ಅದು ಹಿಟ್ಟು ತಿಗಣೆಗೆ. ಅವು ಮೂರು ಮಿಕ್ಸ್ ಮಾಡಿದ್ದೀನಿ ನಾನು.
ಇವಾಗ ರೋಗರು, ಬ್ಯಾವೆಸ್ಟಿನ್.
ರೋಗರು ಹೂವು ಕಳೆದ ವಾರದ ಕೆಳಗೆ, ಒಂದು ವಾರದ ಕೆಳಗಡೆ ಸಿಂಜೆಂಟ್ ಅದು ಆಕ್ಟ್ರಾ ಹೊಡೆದಿದ್ದೆ. ಇವತ್ತು ರೋಗಾರು ಮತ್ತು ಬ್ಯಾವೆಸ್ಟಿನ್ ಹೊಡಿತಾ ಇದ್ದೀನಿ.
ರೋಗರು ಮತ್ತು ಬ್ಯಾವೆಸ್ಟಿನ್ ಇವೆರಡು ಆನ್ಲೈನಲ್ಲಿ ಸಿಗುತ್ತೆ.
ಸಿಗುತ್ತೆ.
ಇದಕ್ಕೂ ಔಷಧಿ ಏನು ಸಿಂಪಡಣೆ ಬೇಕಾಗಲ್ಲಲ್ಲ ಈ ಬೆಳೆ ಬೆಳೆಯೋರಿಗೆ?
ಯಾವುದು
ಸುಗಂಧರಾಜ್.
ನೋಡಿ, ಇದೆಲ್ಲ ರೋಗನೇ ಇದು.
ಹೌದಾ?
ಹಾಂ, ಇದೆಲ್ಲ ರೋಗ. ಈಗ ಹೊಡೆದಿದ್ದೇನೆ, ಈಗ ಫಂಜಿಸೈಡ್ ಬ್ಯಾವೆಸ್ಟಿನ್ ಹೊಡೆದಿದ್ದೀನಲ್ಲ, ಅದಕ್ಕೆಲ್ಲ ಹೊರ್ಟೋಗುತ್ತೆ.
ಓ, ಇಲ್ಲೈತೆ ನೋಡಿ ರೋಗ, ವೈಟ್ ಕಲರ್. ಯಾವುದು ರೋಗ ಇಲ್ಲದೆ ಬರೋದೇ ಇಲ್ಲಲ್ಲ ಇವಾಗ, ಮನುಷ್ಯರಿಗೆ ರೋಗ. ಒಂದೊಂದು ದಾಸವಾಳಕ್ಕೆ ಒಂದೊಂದು ಥರ ರೋಗ ಅಲ್ಲ. ಇದಕ್ಕೆ ಒಂಥರ ಇದೇ ಹೂವು ಅರಳುತ್ತೆ, ಬಟ್ ಅದು ಕಪ್ಪು ಕಲರ್, ಅದೇನು ಏನು ಅದು ಹಿಟ್ಟು ತಿಗಣೆ, ಆರೆಂಜ್ ಕಲರ್ ಫ್ಲವರ್ಗೆ ಹೂವು ಅರಳಕ್ಕೆ ಬಿಡಲ್ಲ, ಮಳೆ ಬರಬಾರ್ದು, ಚಳಿ ಗಾಳಿ ಇದ್ದಾಗಲೂ ಹೊಡಿಬಾರ್ದಲ್ಲ.
ಏನು ಮಳೆ ಬರಬಾರ್ದು, ಗಾಳಿ ಇದ್ದಾಗ ಹೊಡಿಬಾರ್ದು. ಏನಕ್ಕೆ ಹೊಡಿಬಾರ್ದು ಅಂದರೆ ಗಾಳೀಲಿ ಔಷಧಿ ಎಲ್ಲ ಗಾಳೀಲಿ ಹೊರ್ಟೋಗುತ್ತೆ.
ಹಂಗಾದ್ರೆ ಜಾಸ್ತಿ ಬೆನಿಫಿಟ್ಸ್ ಜಾಸ್ತಿ ಔಷಧಿ ಸಿಂಪಡಣೆ ಮಾಡ್ಬೇಕಂದ್ರೆ ಸಮ್ಮರ್ ಬೆಟರ್.
ನಾವು ಆದರೂ ಹೊಡಿತಾ ಇದೀವಿ. ಏನಕ್ಕೆ ಹೊಡಿತಾ ಇದೀವಿ ಅಂದರೆ ಬಿಸಿಲಿರ, ಬೆಳಗಿನ ಜಾವ ಬಿಸಿಲಿರ್ಬೇಕು, ಬಿಸಿಲಿನ ಟೈಮಲ್ಲಿ ಸ್ಪ್ರೇ ಮಾಡಬೇಕು.
ಸರಿ, ಇದ್ರಾಗ ಇದಾವೆ ನೋಡೆಲ್ಲ.
ಏನು
ಇವೇ ಏನುಗಳು ಲಾಸ್ಟ್ ವೀಕ್ ಸತ್ತೋಗಿದಾವೆಲ್ಲ, ಔಷಧಿ ಹೊಡೆದಿದ್ನಲ್ಲ.
ಚಿಗುರುತ್ತಾ ಇದು? ಚಿಗುರುತ್ತಾ?
ಇದಕ್ಕೆ ಇಂಗ್ಲೀಷಲ್ಲಿ ಮೀಲಿ ಬುಗ್ ಅಂತಾರೆ, ಕನ್ನಡದಲ್ಲಿ ಹಿಟ್ಟು ತಿಗಣೆ ಅಂತ ಕರೀತಾರೆ. ಇದು ಎಂಟೈರ್ ಗಿಡನೇ ಸಾಯಿಸ್ಬಿಡುತ್ತೆ ನೋಡ್ಕೊಂಡಿಲ್ಲ ಅಂದರೆ. ನೋಡಿ, ಇದನ್ನು ಇವಾಗ ಸ್ಪ್ರೇ ಮಾಡ್ತಾಯಿದ್ದೀನಿ ಹಿಟ್ಟು ತಿಗಣೆಗೆ. ಸಿಂಜೆಂಟದ ಆಕ್ಟ್ರಾ ಅಂತ ಕರೀತಾರೆ ಇದನ್ನು. ಈ ನಮ್ಮ ಪಾಯಸ ಮಾಡೋಕೆ ಇದು ಬರುತ್ತಲ್ಲ, ಏನದು, ಸಾವಿಗೆ, ಸಾವಿಗೆ ಥರನೇ ಇರುತ್ತದು ಔಷಧಿ. ಸೊ ಈಗೆಲ್ಲ ಸತ್ತೋಗುತ್ತದೆ ಇನ್ನೊಂದು ವಾರದೊಳಗೆ,
ಸತ್ತೋಗಿ ಗಿಡ ಚಿಗುರುತ್ತಾ ಇಲ್ಲ?
ಮತ್ತೆ ಗಿಡ ಚಿಗುರುತ್ತೆ. ಕಂಟಾಮಿನೇಷನ್ನು ಜಾಸ್ತಿ ಆಗೋವರೆಗೂ ಬಿಡಬಾರ್ದು. ಹೆಣ್ಮಕ್ಳು ಮನೇಲಿ ಎಲ್ಲ ನೋಡ್ಕೊತಾ ಇರ್ಬೇಕು.
ಸೊ ಇನ್ನೂ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದರೆ ಕಮೆಂಟ್ಸಲ್ಲಿ ಕಮೆಂಟ್ನ ನೀವು ಟೆಕ್ಸ್ಟ್ ಮಾಡ್ಬೋದು. ಮತ್ತು ನಿಮ್ಮ ಕ್ವಶನ್ಗೆ ಮತ್ತೆ ಅವ್ರ ಕಡೆಯಿಂದನೇ ಬೇಕಾದರೆ ನಾನು ಇನ್ನೊಂದು ವೀಡಿಯೋದಲ್ಲಿ ನಾನು ಆ ವಿಡಿಯೋನ ಮಾಡ್ತೀನಿ.
ಎಲ್ಲ ಬೇರು ಕೊಳೆ ರೋಗ ಬಂದಿದೆ ಇದಕ್ಕೆ. ಸ್ವಲ್ಪ ಮಣ್ಣು ಚೇಂಜ್ ಮಾಡಬೇಕು.
ಬೇರ್ ಕೊಳೆ ರೋಗ.
ಮಣ್ಣು ಚೇಂಜ್ ಮಾಡಿದರೆ.
ಈ ವೈಟ್ ಮಿಲಿ ಬಗ್ಸು ಮತ್ತು ಈ ಕಪ್ಪು ಏನು ಮತ್ತು ವೈಟ್ ಏನು ಅಂತ ಬರುತ್ತಲ್ಲ, ಸೊ ಅದರಿಂದನೇ ಎಲೆ ಮತ್ತು ಹೂವನ್ನು ಎಲ್ಲ ಹಾಳು ಮಾಡಿ ಗಿಡನೇ ಹಾಳು ಮಾಡಿಬಿಡುತ್ತೆ. ಸೊ ಹಾಗಾಗಿ ಇವ್ರು ಏನು ಪೆಸ್ಟಿಸೈಡ್ನ ಹೇಳಿದ್ದಾರೆ ಅದನ್ನು ಸ್ಪ್ರೇ ಮಾಡೋದ್ರಿಂದ ಮತ್ತು ಬಿಸಿಲು ಇದ್ದಾಗ ಸ್ಪ್ರೇ ಮಾಡಿದ್ರೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಗಾಳಿ ಇದ್ದಾಗ ಅವ್ರು ಹೇಳ್ದಾಗೆ ಗಾಳಿ ಇದ್ದಾಗ ಮತ್ತು ಏನು ಇದು ಬಿಸಿಲಿಲ್ದಿರೋವಾಗ ಹೊಡೆದ್ರೆ ಏನೂ ಬೆನಿಫಿಟ್ಸ್ ಇರೋಲ್ಲ. ಸೊ ಆದಷ್ಟು ಬಿಸಿಲನ್ನ ನೋಡಿಕೊಂಡು ಆಗಾಗ ಚಳಿಗಾಲದಲ್ಲಿ ಸೊ ಅವ್ರು ಹೇಳ್ದಾಗೆ ಯಾವ್ಯಾವ ಟೈಮ್ಗೆ ಎಷ್ಟೆಷ್ಟನ್ನ ಮಿಕ್ಸ್ ಮಾಡಿಕೊಂಡು ಕೊಡಬೇಕು ಅಂತ ಆಲ್ರೆಡಿ ಹೇಳಿದ್ದಾರೆ. ನಿಮ್ಗೆ ಇನ್ನೂ ಏನಾದ್ರು ಡೌಟ್ಸ್ ಇತ್ತಂದರೆ ಟೆಕ್ಸ್ಟ್ ಮಾಡಿ, ಮತ್ತೊಂದು ವೀಡಿಯೋದಲ್ಲಿ ನಿಮಗೆ ಅವ್ರ ಜೊತೆನೇ ನಾನು ರಾ ವಾಯ್ಸಲ್ಲಿ ನಿಮ್ಮ ಕ್ವಶನ್ಗೆ ಆನ್ಸರ್ ಮಾಡಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಇದಕ್ಕೆ ವೈಟ್ ಕಲರ್ ಏನು ಬಿದ್ದಿದೆ ಅದು ಮೊಗ್ಗು ಅಲ್ಲಿಗೆ ಹಣ್ಣಾಗ್ಬಿಟ್ಟು ಅಲ್ಲಿಗೆ ಕಟ್ಟಾಗುತ್ತೆ, ಫ್ಲವರಿಂಗ್ ಆಗೋದಿಲ್ಲ. ಸೊ ಈ ಫ್ಲವರಿಂಗ್ ನೋಡ್ತಾ ಇರ್ಬೋದು, ಸರಿಯಾಗಿ 15 ದಿನ ಆಯ್ತು ಇದು ಹೂವು ಅರಳ್ತಾನೆ ಇಲ್ಲ ಸರಿಯಾಗಿ. ಸೊ ಇದೇ ರೀತಿ ಬರ್ತಾಯಿದೆ. ಮತ್ತು ಈ ಹೂವು ಸೈಜೇ ಬರ್ತಾಯಿಲ್ಲ, ಈ ರೀತಿ ಆಗ್ತಾಯಿದೆ ಚಳಿಗಾಲದಲ್ಲಿ. ಸೊ ಬಿಸಿಲನ್ನು ನೋಡ್ಕೊಂಡು ನಾವು ಕೂಡ ಪೆಸ್ಟಿಸೈಡ್ನ ಕೊಡ್ತಾ ಇದ್ದೀವಿ. ಸೊ ರೋಸಾ ಹೂವಿನ ಗಿಡಕ್ಕೂ ಕೂಡ ರೋಗ ಬರುತ್ತೆ, ಎಲೆಗಳೆಲ್ಲ ಒಂಥರ ವೈಟಿಶ್ ವೈಟಿಶ್ ಥರ ಬಂದಿರುತ್ತೆ. ಅದಕ್ಕೂ ಕೂಡ ಆದಷ್ಟು ಇದು ಪೆಸ್ಟಿಸೈಡ್ನ ಸಿಂಪಡಣೆ ಮಾಡೋದ್ರಿಂದ ಆ ರೋಗ ಹೋಗುತ್ತೆ. ಸೊ ಇವತ್ತು ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.